ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ AARA MADAN. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೇನೆ. ಸ್ನೇಹಿತರೆ, ಇನ್ನೂ ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಿಮ್ಮ ಸಪೋರ್ಟ್ ಇಲ್ಲದೆ ನಾವು ಏನು ಮಾಡೋದಕ್ಕೂ ಆಗಲ್ಲ. ಅದರಿಂದ ನಿಮ್ಮ ಸಪೋರ್ಟು ಬೇಕೇ ಬೇಕು. ರಾಜ್ಕುಮಾರ್ ಹೇಳ್ತಾ ಇದ್ರಲ್ಲ, ಯಾಕಂದರೆ ಆ ರಾಜ್ಕುಮಾರ್ ಅವರ ಆ ವಾಕ್ಯನ ಯಾರೂ ಮರೆಯೋಕ್ಕಾಗಲ್ಲ. ಅಭಿಮಾನಿಗಳೇ ಯಾವತ್ತೂ ದೇವರು. ಒಬ್ಬರು ಬೆಳಿಬೇಕಂದ್ರೂ ಒಬ್ಬರು ನಾಶ ಆಗ್ಬೇಕಂದ್ರೂ ಕೂಡ ಅಭಿಮಾನಿಗಳನ್ನೋದು ಇರಲೇಬೇಕು. ಒಂದು ಫಿಲಮು ಹಿಟ್ಟಾಗಬೇಕಂದ್ರೂ ಪ್ರೇಕ್ಷಕರು ಇರಲೇಬೇಕು. ಅದೇ ಥರನೇ ನಾವು ಸ್ವಲ್ಪ ನಿಮ್ಗೆ ಇನ್ಫಾರ್ಮೇಷನ್ ಕೊಡಬೇಕು, ನಮ್ಮಿಂದ ನಿಮಗೆ ಇನ್ಫಾರ್ಮೇಷನ್ ಸಿಗೋ ಥರ ಆಗಬೇಕು ಅಂತಂದರೆ ಆ ಅವಕಾಶನ ನಮಗಿಂತ ನೀವು ಸದುಪಯೋಗ ಪಡಿಸ್ಕೋಬೇಕು. ಯಾಕಂದರೆ ಇವತ್ತಿನ ಇದರಲ್ಲಿ ರಿಯಲ್ ಎಸ್ಟೇಟಲ್ಲಿ ಏನೇನೆಲ್ಲ ಆಗ್ತಾ ಇದೆ ಅನ್ನೋದು ನಮಗೆ ಮಾತ್ರ ಗೊತ್ತು. ಅದರಿಂದನೇ ವಿಡಿಯೋನ ಲಾಸ್ಟ್ವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೇನೇ ನನ್ನ ಚಾನಲನ್ನು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಅದರಿಂದ ಅಟ್ಲೀಸ್ಟ್ ನಿಮಗೆ ಅಲ್ಪ ಸ್ವಲ್ಪನಾದ್ರೂ ನಾಲೆಡ್ಜ್ ಬರುತ್ತೆ. ನಿಮಗೂ ನಾಳೆ ಬೇರೆಯವ್ರ ಮೇಲೆ ಡಿಪೆಂಡ್ ಆಗದೆ, ನಿಮ್ಮ ಕೆಲಸನ ನೀವು ಮುಗಿಸ್ಕೊಂಡು ಬರ್ತೀರಾ. ಇವತ್ತು ಹೆಂಗೆ ಅಂದರೆ, ನೀವು ಯಾವುದೇ ಒಂದು ಡಿಪಾರ್ಟ್ಮೆಂಟ್ಗೆ ಹೋಗಿ ದಲ್ಲಾಳಿ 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 ಅನ್ನೋ ಥರ ಇರುತ್ತೆ. ಒಂದು ಕ್ಯಾಸ್ಟು, ಒಂದು ಇನ್ಕಮ್ಮು, ಒಂದು ಪಾಣಿಗಾಗಲಿ, ಒಂದು ಮ್ಯೂಟೇಷನ್ಗಾಗಲಿ, ಪ್ರತಿಯೊಂದಕ್ಕೂ ನೀವು ಬ್ರೋಕರ್ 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 ಅಂತ ಹೋಗ್ತೀರಾ. ಅವ್ರಿಲ್ಲದೆ ನಿಮ್ಮ ಕೈಲಿ ಏನು ಕೆಲಸ ಮಾಡ್ಕೊಳ್ಳೋದಕ್ಕೂ ಆಗಲ್ಲ. ಅದೇ ಇದರಿಂದಲೇ ನಾನು ಮೊನ್ನೆ ಕೂಡ ಹೇಳಿದೆ, ಮೊನ್ನೆ ವಿಡಿಯೋದಲ್ಲಿ ಕೂಡ ನಾನು ಅದನ್ನೇ ಹೇಳಿದೆ, ನೀವು ಯಾವ ವೆಬ್ಸೈಟ್ಗೆ ಹೋಗಬೇಕು, ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಆ ವೆಬ್ಸೈಟ್ ಇದೆಲ್ಲನೂ ಹಾಕಿದ್ದೀನಿ ನಾನು ಲಿಂಕಲ್ಲಿ, ಅದು ಕೂಡ ನೋಡಿ. ಯಾವತ್ತೂ ಒಂದು ನಾಲೆಡ್ಜು ನೀವು ಕೂಡ ಬೆಳೆಸ್ಕೊಳ್ಳಿಕ್ಕೆ ಟ್ರೈ ಮಾಡಿ. ಯಾಕಂದರೆ ನಾಳೆ ನಿಮ್ಮದೇ ಆದ ಜಮೀನು ಒಂದು ಕೋರ್ಟ್ ಕೇಸ್ ಆಗ್ಬೋದು, ಒಂದು ಇದಾಗ್ಬೋದು, ಏನೇ ಒಂದು ಪ್ರಾಬ್ಲಮ್ ಆದರೂ ಕೂಡ ನೀವಾಗ ನೀವೇನೇನೆ ಸಾರ್ಟ್ ಔಟ್ ಮಾಡ್ಕೊಳ್ಬೋದು. ಅದರಿಂದ ಪ್ರತಿಯೊಬ್ಬರೂ ಅಲ್ಪ ಸ್ವಲ್ಪ ಆದರೂ ನಾಲೆಡ್ಜ್ ಬೆಳೆಸ್ಕೊಳ್ಳಿಕ್ಕೆ ಟ್ರೈ ಮಾಡಿ. ಸಡನ್ನಾಗಿ ಏನೇನೇ ಗೌರ್ನಮೆಂಟು ಒಂದೊಂದು ಸಾರಿನೂ ಒಂದೊಂದು ಸರ್ಕ್ಯುಲರ್ ಇಶ್ಯೂ ಮಾಡ್ತಾ ಇರ್ತಾರೆ, ಯಾವಾಗ ಏನು ರೂಲ್ಸ್ ಚೇಂಜ್ ಮಾಡ್ತಾರೋ ಗೊತ್ತಾಗಲ್ಲ. ಅದರಿಂದ ಅಲ್ಪ ಸ್ವಲ್ಪ ಆದರೂ ನಾಲೆಡ್ಜ್ ಬೆಳೆಸ್ಕೊಳ್ಳಿ.
ಇವಾಗ ಮೊನ್ನೆ ಹೇಳಿದೆ ನಾನು, ಮೊನ್ನೆ ವಿಡಿಯೋನಲ್ಲಿ, ನೀವು ಮ್ಯೂಟೇಷನ್ ತೊಗೊಳ್ಬೇಕು ಅಂದರೂ ಕೂಡ, ಒಂದು RTC ತೊಗೋಬೇಕಂದ್ರು, ವಿಲೇಜ್ ಮ್ಯಾಪ್ ತೊಗೊಳ್ಬೇಕಂದ್ರೂ ಕೂಡ, ಒಂದು ಕೇಸ್ ಡಿಸ್ಪ್ಯೂಟ್ ಏನಾದರೂ ಇದೆಯಾ ಅದನ್ನು ಚೆಕ್ ಮಾಡಬೇಕಂದ್ರು, ಮತ್ತು ಒಂದು ನೀವು ಕನ್ವರ್ಷನ್ಗೆ ಅಪ್ಲೈ ಮಾಡಿರ್ತೀರ, ಕನ್ವರ್ಷನ್ಗೆ ಅಪ್ಲೈ ಮಾಡಿದ್ರು ಕೂಡ ಅದು ಏನು ಸ್ಟೇಟಸಲ್ಲಿದೆ ಅನ್ನೋದು ಕೂಡ ಚೆಕ್ ಮಾಡ್ಕೊಳ್ಬೇಕು. ಏನೂ ಇಲ್ಲ, ನೀವು ಒಂದೇ ವೆಬ್ಸೈಟು www.land LAND records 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 dot Karnataka KARNATAKA Karnataka.gov.in ಈ ವೆಬ್ಸೈಟಿಗೆ ಹೋಗಿ. ಈ ವೆಬ್ಸೈಟಿಗೆ ಹೋದ ಮೇಲೆ ನೀವು ನಿಮ್ಮದು ಒಂದು ಸೈನ್ ಅಪ್ ಕೇಳುತ್ತೆ, ಅಂದರೆ ನಿಮ್ಮ ಇನ್ಫಾರ್ಮೇಷನ್ ಎಲ್ಲನೂ ನೀವು ಯಾವ ಥರ ಸೈನ್ ಅಪ್ ಮಾಡಬೇಕು ಅದೆಲ್ಲನೂ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ನೀವು ಒಂದು ಸಾರಿ ಸೈನ್ ಅಪ್ ಮಾಡಿಕೊಂಡ್ರೆ ನೆಕ್ಸ್ಟ್ ನೀವು ಆಟೋಮೆಟಿಕ್ಕು ನಿಮ್ಮದು ಮೊಬೈಲ್ ನಂಬರ್ ಹಾಕಿ ಪಾಸ್ವರ್ಡ್ ಹಾಕ್ತಿದ್ದಾಗೆ ಲಾಗಿನ್ ಮಾಡ್ಕೋಬೋದು. ಲಾಗಿನ್ ಮಾಡಿಬಿಟ್ರೆ ನಿಮಗೆ ಒಂದು ವ್ಯಾಲೆಟ್ ಬರುತ್ತೆ. ಆ ವ್ಯಾಲೆಟಲ್ಲೇನೇ ನೀವು ಅಮೌಂಟನ್ನು ಸೇಮ್ ಬ್ಯಾಂಕ್ಗೆ ಹಾಕ್ಕೊಂಡಂಗೆ ಆ ಅಮೌಂಟನ್ನು ಹಾಕ್ಕೊಂಡು ನೀವು ಅದನ್ನು ಒಂದು ಪಾಣಿಗಾಗಲಿ, ಮ್ಯೂಟೇಷನ್ಗಾಗಲಿ, ವಿಲೇಜ್ ಮ್ಯಾಪ್ಗಾಗಲಿ, ಒಂದು ಸರ್ವೆ ಸ್ಕೆಚ್ಗಾಗಲಿ ಪ್ರತಿಯೊಂದಕ್ಕೂ ಅಲ್ಲೇ ಕಟ್ಟಾಗ್ಬಿಡುತ್ತೆ. ನಿಮಗೆ ಇಮ್ಮಿಡಿಯೇಟ್ ಡಾಕ್ಯುಮೆಂಟ್ ಅನ್ನೋದು ಸಿಗುತ್ತೆ. ಇಮ್ಮಿಡಿಯೇಟ್ ಡಾಕ್ಯುಮೆಂಟ್ ಸಿಗುತ್ತೆ ನಿಮಗೆ. ಏನೇ ಡಾಕ್ಯುಮೆಂಟ್ ಆದರೂ ಕೂಡ ನೀವು ಪೇ ಮಾಡಿಬಿಟ್ಟು ಹಾಗೇನೇ ನೀವು ತೊಗೊಳ್ಬೋದು. ನೀವು ಅದು ಲಾಗಿನ್ ಆಗೋದ್ರಿಂದ ನಿಮಗೆ ಯಾವುದೇ ಒಂದು ಕೇಸ್ ಡಿಸ್ಪ್ಯೂಟ್ ಚೆಕ್ ಮಾಡ್ಕೊಳ್ಬೋದು, ಅಥವಾ ನಿಮ್ಗೊಂದು ಕನ್ವರ್ಷನ್ ಕಾಪಿದು ಇದು ಡೌನ್ಲೋಡ್ ಮಾಡ್ಕೋಬೇಕಂದ್ರೆ ಮಾಡ್ಕೋಬೋದು, ಅಥವಾ ಕನ್ವರ್ಷನ್ ಸ್ಟೇಟಸ್ ಕೂಡ ಇದು ಮಾಡ್ಕೊಳ್ಬೋದು. ಮತ್ತು ಕನ್ವರ್ಷನ್ನಿಗೆ ನೀವು ಅಪ್ಲೈ ಮಾಡಬೇಕಂದ್ರೂ ಕೂಡ ಆನ್ಲೈನಲ್ಲೇ ಅಪ್ಲೈ ಮಾಡ್ಬೋದು. ಅಷ್ಟು ಫೆಸಿಲಿಟಿ ಕೊಟ್ಟಿದ್ದಾನೆ ಇವಾಗ ನಮ್ಮ ಕರ್ನಾಟಕ ಗೌರ್ನಮೆಂಟ್. ಅಷ್ಟು ಇವತ್ತಿಗೆ ಇಂಪ್ರೂವ್ಮೆಂಟ್ ಆಗಿರೋದು ಬೇರೆ ಸ್ಟೇಟಲ್ಲಿ ಯಾವುದೂ ಇಲ್ಲ ಅಂದ್ಕೊಳ್ತೇನೆ ನನ್ನ ನಾಲೆಡ್ಜ್ ಪ್ರಕಾರ. ಯಾಕಂದರೆ ಅಷ್ಟು ಡೆವಲಪ್ಮೆಂಟ್ ಆಗಿದೆ. ಪ್ರತಿಯೊಂದು ಆನ್ಲೈನ್ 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 ಇಲ್ಲದೆ ಏನೂ ಆಗಲ್ಲ. ಒಂದು ಟೈಮಿಗೆ ನೋಡಿ, ಇನ್ನೊಂದೆಲ್ಲ ಒಂದು 5 ಇಯರ್ಸಲ್ಲಿ ಟೋಟಲಿ ಅಪ್ಗ್ರೇಡ್ ಆಗಿಬಿಡುತ್ತೆ ನಮ್ಮ ಕರ್ನಾಟಕ ಗೌರ್ನಮೆಂಟ್. ಅದರಲ್ಲೂ ರೆವೆನ್ಯೂ ಡಿಪಾರ್ಟ್ಮೆಂಟಲ್ಲಂತೂ ತುಂಬಾ ಅಪ್ಗ್ರೇಡ್ ಆಗುತ್ತೆ. ಇನ್ನೊಂದು ಸ್ವಲ್ಪ ದಿನಕ್ಕೆ ದಲ್ಲಾಳಿಗಳೆಲ್ಲನೂ ಹೋಗ್ಬಿಡ್ತಾರೆ ಬಿಡಿ. ನೀವು ಯಾವುದೇ ಏಜೆಂಟನ್ನು ನೀವು ಟಚ್ ಮಾಡೋ ಥರ ಇರಲ್ಲ. ಅದರಿಂದ ನೀವು ಆ ವೆಬ್ಸೈಟಿಗೆ ಹೋಗ್ಬಿಟ್ಟು ಸೈನ್ ಅಪ್ ಮಾಡಿಕೊಂಡು ಲಾಗಿನ್ ಆಗಿ ಈಸಿಯಾಗಿ ನೀವು RTC, ನೀವೇನಿಲ್ಲ RTC ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೆಕ್ಸ್ಟು ನಿಮಗೆ ಕೇಳುತ್ತೆ ಡಿಸ್ಟಿಕ್, ತಾಲೂಕ್, ಹೋಬಳಿ, ನಿಮಗೆ ವಿಲೇಜ್ ಇಷ್ಟು ಕೇಳುತ್ತೆ. ಮತ್ತು ಸರ್ವೆ ನಂಬರು, ಸಬ್ ನಂಬರು ಹಾಕ್ಬಿಟ್ಟು ನೀವು ಓಪನ್ ಮಾಡ್ಕೊಳ್ಳಿ. RTC open ಮಾಡಿಕೊಂಡು ನಿಮಗೆ ಪೇ ಆ್ಯಂಡ್ ಪ್ರಿಂಟ್ ಅಂತ ಬರುತ್ತೆ. ನೀವು ಈಸಿಯಾಗಿ ಪ್ರಿಂಟ್ ತೊಗೊಳ್ಬೋದು. ಇದೊಂದು ಇದು ಮಾಡ್ಕೊಳ್ಳಿ. ಯಾಕಂತಂದರೆ ನಿಮ್ಗೆ ಈ ನಾಲೆಡ್ಜ್ ಇತ್ತು ಅಂದರೆ ನೀವು ಎಷ್ಟೋ ಸಾವಿರಗಳು ನೀವು ಸೇವ್ ಮಾಡ್ಬೋದು. ಏನಾದರೂ ಡೌಟ್ ಇತ್ತು ಅಂತಂದರೆ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಹೆಲ್ಪ್ ಮಾಡ್ತೇನೆ ಮತ್ತು ಸಪೋರ್ಟ್ ಮಾಡ್ತೇನೆ. Okay, thank you.